Prajadhvani News, ಸಿಂದಗಿ. ಇಂದು ಸಿಂದಗಿ ನಗರದ ಮಾಂಗಲ್ಯ ಭವನದಲ್ಲಿ ಯುವ ಬ್ರಿಗೇಡ್ ಸಿಂದಗಿ ನೇತೃತ್ವದಲ್ಲಿ “ಹೊಸ ಬೆಳಕು – ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರಾಂತಿಕಾರಿ ವಿಚಾರವಾದಗಳ ಅನಾವರಣ” ಕಾರ್ಯಕ್ರಮ ಭಾವಪೂರ್ಣವಾಗಿ, ಭವ್ಯವಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಯುವ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆಯವರು ಮತ್ತು ಮಾಜಿ ಶಿಕ್ಷಣ ಸಚಿವ ಎನ್. ಮಹೇಶ್ ರವರು ವಿಶೇಷವಾಗಿ ಹಾಜರಿದ್ದರು.
ನನ್ನ ಅಧ್ಯಯನದ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಡೈನಮಿಕ್ ಪರ್ಸನಾಲಿಟಿ, ಕ್ರಿಯಾಶೀಲ ವ್ಯಕ್ತಿತ್ವ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಾಧ್ಯತೆ. Doctor Ambedkar is a possibility. ಈ ಸಾಧ್ಯತೆ ಅನ್ನೋ ಪದ ಇದೆಯಲ್ಲ, ಅದಕ್ಕೆ ಸಾವಿಲ್ಲ. ಆಯಾ ಕಾಲಕ್ಕೆ, ಸಂದರ್ಭಕ್ಕೆ ತಕ್ಕಂತೆ ತನ್ನನ್ನ ತಾನು ಪರಿವರ್ತನೆ ಮಾಡ್ಕೊಳ್ತಾ, ತನ್ನ ಅಂತಿಮ ಗುರಿ ಇದೆಯಲ್ಲ, ಆ ಗುರಿ ಕಡೆಗೆ ಇಡೀ ಸಮಾಜವನ್ನ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಡೈನಮಿಕ್ ಪರ್ಸನಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್. ನನಗೆ ಯಾಕಿದು ಅನ್ಸುತ್ತೆ ಅಂದ್ರೆ, ಅವರ ಹೋರಾಟದ ವಿವಿಧ ಹಂತಗಳನ್ನ ನಾವು ಗಮನಿಸಿದ್ರೆ ನಮಗಿದು ಅರ್ಥ ಆಗ್ತದೆ. ಚಿಕ್ಕ ವಯಸ್ಸಿನಲ್ಲಿ ನಮ್ಮ ದೇಶದಲ್ಲಿ ಬಹಳ ವಿಚಿತ್ರವಾದಂತ ಒಂದು ಸಾಮಾಜಿಕ ವ್ಯವಸ್ಥೆ ಇದೆ. ಅದನ್ನ ನಾವು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಅಂತ ಕರಿತೀವಿ. ಈ ಶ್ರೇಣಿ ಭಾರತೀಯ ಸಾಮಾಜಿಕ ವ್ಯವಸ್ಥೆ ಒಂದು ಬಹು ಮಹಡಿಗಳ ಕಟ್ಟಡ ಇದ್ದ ಹಾಗೆ. ಈ ಬಹು ಮಹಡಿಗಳ ಕಟ್ಟಡ ಸ್ಟೇರ್ ಕೇಸ್ ಇಲ್ಲದೆ ಇರೋದ್ರಿಂದ ಕೆಳಗಡೆ ಇರೋರು ಕೆಳಗಡೆ, ಮೇಲಿರೋರು ಮೇಲೆ, ಮೇಲೆ ಮತ್ತು ಕೆಳಗಡೆ ಇರೋರಿಗೆ ಸಂಪರ್ಕನೇ ಇಲ್ಲ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಟಿಕ್ ಸೋಷಿಯಲ್ ಆರ್ಡರ್ ಅಂತ ಕರೀತಾರೆ.
ಭಾಷಣ ಪ್ರಾರಂಭಿಸಿದ ಮಾಜಿ ಶಿಕ್ಷಣ ಸಚಿವ ಎನ್. ಮಹೇಶ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಲ್ಯದ ಕಠಿಣ ಸಂಗತಿಗಳನ್ನು, ಅವರು ಶಿಕ್ಷಣಕ್ಕಾಗಿ ಎದುರಿಸಿದ ಹೋರಾಟವನ್ನು ಎಳೆ ಎಳೆಯಾಗಿ ಆಳವಾಗಿ ಮನಮುಟ್ಟುವಂತೆ ವಿವರಿಸಿದರು. ಅಂಬೇಡ್ಕರ್ ಅವರ ಚೌಡಯ್ಯನಕೆರೆ ಘಟನೆ, ಪೂನಾ ಒಪ್ಪಂದ, ಭಾರತದ ವಿಭಜನೆಯಾಗಿದ್ದಾಗಿನ ಅಂಬೇಡ್ಕರ್ ದೃಷ್ಟಿಕೋನ ಎಲ್ಲವನ್ನೂ ಜನರ ಮುಂದೆ ಮಿಂಚಿನಂತೆ ಮೂಡಿಸಿದರು.
ತುಂಬಾ ಓದಿದ ನಂತರ ಅದು ಧನಂಜಯ್ ಕೀರವರ ಪುಸ್ತಕ ನನಗೆ ಮೊದಲು ಆಸಕ್ತಿ ಹುಟ್ಟಿಸಿದ್ದು, ಹುಚ್ಚು ಹುಟ್ಟಿಸಿದ್ದು ಬಾಬಾ ಸಾಹೇಬರ ಬಗ್ಗೆ. ಬಾಬಾ ಸಾಹೇಬರ ಕಂಪ್ಲೀಟ್ ವರ್ಕ್ಸ್ ಅಂತ ತರಿಸ್ಕೊಂಡು ಓದಿದ ನಂತರ ನಂಗೆ ಗೊತ್ತಾಯ್ತು, ನಾನೇನು ದೇಶಭಕ್ತ ಅಂತ ನನಗೆ ನಾನು ಹೇಳ್ಕೊಳ್ತೀನೋ ಅದಕ್ಕಿಂತಲೂ 1000 ಪಟ್ಟು ಹೆಚ್ಚು ದೇಶಭಕ್ತಿ ಬಾಬಾ ಸಾಹೇಬರದ್ದು ಅಂತ. ನಾನು 1000 ಪಟ್ಟು ಅಂತ ಹೇಳ್ತೀನಿ, ಬಹಳ ಎಚ್ಚರಿಕೆಯಿಂದ ಹೇಳ್ತೀನಿ. ಅವತ್ತಿನ ದಿನಗಳಲ್ಲಿ ಬಾಬಾ ಸಾಹೇಬರು ಅನುಭವಿಸಿದ ಪರಿಸ್ಥಿತಿ ಮತ್ತು ಅವರು ತೋರಿದ ದೇಶಭಕ್ತಿ ಇದು ಅನ್ಕಂಪ್ಯಾರಬಲ್. ಒಂದೇ ಉದಾಹರಣೆ ಕೊಡ್ಬೋದು ಅಂತಂದ್ರೆ, ಧನಂಜಯ್ ಕೀರ್ ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ, ನಂಗೆ ಓದ್ಬೇಕಾದ್ರೆ ಕೂದಲು ನಿಂತ್ಬಿಟ್ಟು ಓದಿದಾಗ ನನಗೆ ಸಾವರ್ಕರ್ ಬಹಳ ಪ್ರೀತಿಯ ಕ್ಯಾರೆಕ್ಟರ್. ಬಾಬಾ ಸಾಹೇಬರು ಓದಿದ ನಂತರ ಸಾವರ್ಕರ್ ಅಷ್ಟೇ ನಾನು ಪ್ರೀತಿಸುವ ಮತ್ತೊಂದು ಕ್ಯಾರೆಕ್ಟರ್ ಬಾಬಾ ಸಾಹೇಬರು ಅಂತ ನನ್ನ ಹೃದಯಕ್ಕೆ ನೇದ್ಯವಾಯಿತು. ಧನಂಜಯ್ ಕೀರ್ ಬಹಳ ಚೆನ್ನಾಗಿ ಹೇಳ್ತಾರೆ, ಸರಿಯಾಗಿ ಕೇಳಿಸ್ಕೊಳ್ಳಿ ಈ ಮಾತನ್ನು, ಬಹಳ ಸೂಕ್ಷ್ಮವಾದ್ದು. ಧನಂಜಯ್ ಕೀರ್ ಹೇಳ್ತಾರೆ, ಸಾವರ್ಕರ್ ಏನಾದ್ರೂ, ನಮ್ಗೆಲ್ಲ ಸಾವರ್ಕರ್ ಮೇಲೆ ಬಹಳ ಪ್ರೀತಿ ಇದೆ, ಇಲ್ಲಿರೋ ಬಹಳ ಜನರಿಗೆ ಸಾವರ್ಕರ್ ಮೇಲೆ ಪ್ರೀತಿ ಇದೆ, ನಂಗೆ ಗೊತ್ತಿದೆ. ಧನಂಜಯ್ ಕೀರ್ ಹೇಳ್ತಾರೆ, ಅವ್ರಿಬ್ಬರ ಬಗ್ಗೆನೂ ವಿಸ್ತಾರವಾಗಿರುವಂತ ಪುಸ್ತಕ ಬರೆದವರು, ಇಬ್ಬರ ಬಗ್ಗೆಯೂ ಅಧಿಕೃತವಾದ ಜೀವನ ಚರಿತ್ರೆ ಬರೆದವರು ಧನಂಜಯ್ ಕೀರ್. ಅವ್ರು ಹೇಳ್ತಾರೆ, ಸಾವರ್ಕರ್ ಏನಾದ್ರೂ ದಲಿತರ ಕುಟುಂಬದಲ್ಲಿ ಹುಟ್ಟಿದಿದ್ರೆ, ಸಾವರ್ಕರ್ ಏನಾದ್ರೂ ಅಸ್ಪೃಶ್ಯರ ಕುಟುಂಬದಲ್ಲಿ ಹುಟ್ಟಿದಿದ್ರೆ ಅಸ್ಪೃಶ್ಯರ ಹೋರಾಟ ವಯಲೆಂಟ್ ಆಗಿರ್ತಿತ್ತು. ಹಾಗೆ ಬಾಬಾ ಸಾಹೇಬ್ರೇನಾದ್ರೂ ಮೇಲ್ವರ್ಗದಲ್ಲಿ ಹುಟ್ಟಿದಿದ್ರೆ ಸ್ವಾತಂತ್ರ್ಯ ಹೋರಾಟಕ್ಕೆ ವೈಚಾರಿಕ ಅಡಿಪಾಯ ಇನ್ನೂ ಗಟ್ಟಿಯಾಗಿರ್ತಿತ್ತು ಅಂತ. ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ, ಏನ್ ಅದ್ಭುತವಾಗಿದೆ ನೋಡಿ. ನನಗೆ ಗೂಸ್ ಬಂಪ್ಸ್ ಬಂತ್ರಿ ಮೊದಲನೇ ಬಾರಿ ಓದಿದಾಗ. ವಾ, ಇಷ್ಟು ಇದಕ್ಕಿಂತ ಚೆನ್ನಾಗಿ ಇನ್ನೇನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಬಾಬಾ ಸಾಹೇಬ್ರ ಕುರಿತಂತೆ ಮಹೇಶ್ ಜಿ ಮಾತನಾಡುವಾಗ ಅವರು ಒಂದು ಮಾತನ್ನು ಹೇಳಿದ್ರು, ಬಾಬಾ ಸಾಹೇಬರು ಕ್ರಿಯಾಶೀಲ, ಡೈನಮಿಕ್ ವ್ಯಕ್ತಿ ಅಂತ, ಡಾಗ್ಮ್ಯಾಟಿಕ್ ಅಲ್ಲ ಅಂತ. ಡಾಗ್ಮ್ಯಾಟಿಕ್ ಅಂದ್ರೆ ಒಂದು ಸಿದ್ಧಾಂತವನ್ನ ಹಿಡ್ಕೊಂಡು ಹೋಗುವಂತ ವ್ಯಕ್ತಿ ಅಲ್ಲ. ಇದು ಇಲ್ಲಿ ಮುಗಿತಾ, ಇದನ್ನ ಬಿಡು, ಮತ್ತೊಂದು ಸಿಕ್ಕಿದ್ರೆ ಅದನ್ನ ತಗೊಳ್ಳು, ಮತ್ತೊಂದು ಸಿಕ್ಕಿದ್ರೆ ಹೋಗು ಅಂತಂದ್ರೆ ಯಾವ್ದು ಸಿಕ್ಕುತ್ತೋ ಅದನ್ನ ಹಿಡ್ಕೊ ಅಂತಲ್ಲ, ತನ್ನ ಗುರಿಗೆ ಯಾವುದು ಈಗ ಬೇಕೋ ಅದನ್ನ ಹಿಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಬಾಬಾ ಸಾಹೇಬರು ನಿಶ್ಚಿತ ಇದ್ದವರು. ಇವತ್ತು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡುವಾಗ ಒಂದು ಮಾತನ್ನು ಹೇಳ್ತಾರೆ, ನಂಗೆ ಗೊತ್ತಿಲ್ಲ ನೀವೆಲ್ಲರೂ ಕೇಳಿದಿರೋ ಇಲ್ವೋ. ನರೇಂದ್ರ ಮೋದಿಯವರ ವಿದೇಶಾಂಗ ನೀತಿ ಹೆಂಗಿದೆ ಅಂತಂದ್ರೆ, ಭಾರತಕ್ಕೆ ಒಳಿತಾಗುತ್ತೆ ಅಂತಂದ್ರೆ, ನನ್ನ ದೇಶಕ್ಕೆ ಒಳಿತಾಗುತ್ತೆ ಅಂತಂದ್ರೆ ರಷ್ಯಾ ಜೊತೆ ಫ್ರೆಂಡ್ಶಿಪ್ ಅಂದ್ರೆ ರಷ್ಯಾ ಜೊತೆ, ಅಮೆರಿಕ ಫ್ರೆಂಡ್ಶಿಪ್ ಅಂದ್ರೆ ಅಮೆರಿಕ.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದ ಚಕ್ರವರ್ತಿ ಸೂಲಿಬೆಲೆಯವರು, ಸಂವಿಧಾನ ಹುಟ್ಟಿದ ನಂತರ 106 ಬಾರಿ ತಿದ್ದುಪಡಿಯಾಗಿದೆ. ಅದರಲ್ಲೂ 75 ಸಲ ಕಾಂಗ್ರೆಸ್ ಅವಧಿಯಲ್ಲೇ ತಿದ್ದುಪಡಿ ನಡೆದಿದೆ. ಈ ಮಾಹಿತಿ ಹಾಲ್ನಲ್ಲಿದ್ದ ಎಲ್ಲರನ್ನೂ ಒಂದೇ ಕ್ಷಣದಲ್ಲಿ ಬೆಚ್ಚಿ ಬೀಳುವಂತೆ ಮಾಡಿತು. ಅವರು ಬಿಡುಗಡೆ ಮಾಡಿದ 6 ಕ್ರಾಂತಿಕಾರಿ ಪುಸ್ತಕಗಳು ಅಂಬೇಡ್ಕರ್ ಅವರ ನಿಲುವುಗಳು, ಅಸ್ಪೃಶ್ಯತೆ ವಿರುದ್ಧದ ಹೋರಾಟ, ಭಾರತ ವಿಭಜನೆಯಾಗಿದ್ದಾಗಿನ ಅಂಬೇಡ್ಕರ್ ದೃಷ್ಟಿಕೋನ, ಈ ಎಲ್ಲಾ ವಿಚಾರಗಳನ್ನು ಸಿಡಿಲಿನಂತೆ, ಸತ್ಯದಂತೆ ಜನಮನದೊಳಗೆ ಹಚ್ಚಿಬಿಟ್ಟರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮಾಜಿ ಶಾಸಕರಾದ ಶ್ರೀ ರಮೇಶ್ ಭೂಸನೂರ್ ಕೂಡ ಸಮಾರಂಭಕ್ಕೆ ಹಾಜರಿದ್ದರು. ವರದಿ: ಮಂಜುನಾಥ್ ಗೋಡೇಕರ್, Prajadhvani News, ಸಿಂದಗಿ.